ಚುನಾವಣೆಗೆ ಕರ್ನಾಟಕದ ಕೋಟಿ ಕೋಟಿ ಹಣ ಬಳಕೆ ಆಗ್ತಾ ಇದೆಯಾ? ಬಿಹಾರ ಎಲೆಕ್ಷನ್ ಅನ್ನ ಗೆಲ್ಲೋದಕ್ಕೆ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ಗಿಫ್ಟ್ ಕೊಟ್ಟಿದ್ದಾರಾ? ಕಾಂಗ್ರೆಸ್ ಹೈಕಮಾಂಡ್ಗೆ ಕೋಟಿ ಕೋಟಿ ಹಣವನ್ನ ಸಂದಾಯ ಮಾಡಿದ್ರ ವೀರೇಂದ್ರ ಪಪ್ಪಿ? ಬರೋಬ್ಬರಿ 300 ಕೋಟಿ ಕಪ್ಪ ಕಾಣಿಕೆ ಕೊಟ್ಟ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ. ಮಂತ್ರಿಗಿರಿ ಆಸೆಗೆ 300 ಕೋಟಿ ರೂಪಾಯಿ ಉಡುಗೊರೆಯಾಗಿ ಕೊಟ್ರ ಚಿತ್ರದುರ್ಗದ ಎಂಎಲ್ಎ. ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ವಿರುದ್ಧ ಆರ್ ಅಶೋಕ್ ಹೀಗಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಬಿಹಾರ ಚುನಾವಣೆಗೆ ಶಾಸಕ ವೀರೇಂದ್ರ ಅವರು 300 ಕೋಟಿ ಕೊಟ್ಟಿದ್ದಾರೆ, ಆ ಹಣನೇ ಬಳಕೆ ಆಗ್ತಾ ಇದೆ ಅಂತ ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೊಸ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ಬೆಟ್ಟಿಂಗ್ ಹಗರಣದಲ್ಲಿ ಸಿಕ್ಕಿ ಬಿದ್ದಿರುವಂತದ್ದು ಕಾಂಗ್ರೆಸ್ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ರಾಹುಲ್ ಗಾಂಧಿ ಪಾಲಿಗೆ ಎಟಿಎಂ ಸರ್ಕಾರ ಆಗಿದೆ. 300 ಕೋಟಿ ಕೊಟ್ಟಿದ್ದಾರೆ, ಇದಕ್ಕಿಂತ ಸಾಕ್ಷ್ಯ ಬೇಕಾ ಅಂತ ಆರ್ ಅಶೋಕ್ ಅವರು ಪ್ರಶ್ನೆ ಮಾಡಿದ್ದಾರೆ. ವೀರೇಂದ್ರ ಪಪ್ಪಿ ಕರ್ಮಕಾಂಡ ನೋಡ್ತಾ ಇದ್ರೆ ಬೇರೆಯವರ ಕಥೆ ಏನು? ಸಿಎಂ, ಡಿಸಿಎಂ ಮತ್ತು ಸಚಿವರು ಇನ್ಯಾವ ಪರಿ ಲೂಟಿ ಮಾಡ್ತಿರಬಹುದು? ತಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋದಿಕ್ಕೆ ಹೈಕಮಾಂಡ್ಗೆ ಕಪ್ಪ ನೀಡ್ತಿರಬಹುದು. ಕೆಸಿನೋ ಬೆಟ್ಟಿಂಗ್ ಅನ್ನ ಆಡಿಸಿ ಬಡವರ ಮನೆಯನ್ನ ಹಾಳು ಮಾಡಿ ದುಡ್ಡು ಮಾಡ್ತಾ ಇದ್ದಾರೆ. ಆ ಪಾಪದ ಹಣದಲ್ಲಿ ಕಾಂಗ್ರೆಸ್ ಟಿಕೆಟ್ ಅನ್ನ ಪಡ್ಕೊಂಡು ಚುನಾವಣೆಯ ಎದುರಿಸಿ ಗೆದ್ದಿದ್ದಾರೆ. ಹೈಕಮಾಂಡ್ಗೆ ಕಪ್ಪ ಕಾಣಿಕೆ ಕೊಟ್ಟು ಮಂತ್ರಿಗಿರಿ ಗಿಟ್ಟಿಸಿಕೊಳ್ತಿದ್ದಾರೆ. ಮಂತ್ರಿ ಆದ್ಮೇಲೆ ಇನ್ನಷ್ಟು ಲೂಟಿ ಮಾಡ್ತಾ ಇದ್ದಾರೆ. ತೆಲಂಗಾಣ ಲೋಕಸಭಾ ಚುನಾವಣೆಗೆ ವಾಲ್ಮೀಕಿ ನಿಗಮದ ಹಣ ಲಪಟಾಯಿಸಿದ್ರು. ಈಗ ಬಿಹಾರ ಚುನಾವಣೆಗೆ ಕನ್ನಡಿಗರ ತೆರಿಗೆ ಹಣ ಲೂಟಿ ಆಗ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ವೀರೇಂದ್ರ ಪಪ್ಪಿಯವರ ಕರ್ಮಕಾಂಡವನ್ನು ನೋಡ್ತಾ ಇದ್ರೆ ಬೇರೆಯವರ ಕಥೆಯೇನು ಹಾಗಾದ್ರೆ? ಅವರಿನ್ನೆಷ್ಟು ಲೂಟಿ ಮಾಡಿರಬಹುದು? ಸಿಎಂ, ಡಿಸಿಎಂ ಮತ್ತು ಸಚಿವರು ಇನ್ಯಾವ ಪರಿ ಲೂಟಿ ಮಾಡ್ತಿರಬಹುದು? ತಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೆ ಹೈಕಮಾಂಡ್ಗೆ ಕಪ್ಪ ನೀಡ್ತಿರಬಹುದೇ? ಕೆಸಿನೋ ಬೆಟ್ಟಿಂಗ್ ಆಡಿಸಿ ಬಡವರ ಮನೆಯನ್ನ ಹಾಳು ಮಾಡಿ ದುಡ್ಡು ಮಾಡ್ತಾ ಇದ್ದಾರೆ. ಪಾಪದ ಹಣದಲ್ಲಿ ಕಾಂಗ್ರೆಸ್ ಟಿಕೆಟ್ ಅನ್ನ ಪಡೆದು ಚುನಾವಣೆಯನ್ನ ಗೆದ್ದು ಮತ್ತೆ ಬಂದು ಲೂಟಿ ಮಾಡಿ ಮಂತ್ರಿಗಿರಿಯನ್ನ ಗಿಟ್ಟಿಸ್ಕೊಳ್ತಾ ಇದ್ದಾರೆ. ಮಂತ್ರಿಗಿರಿ ಆಸೆಗೆ 300 ಕೋಟಿ ರೂಪಾಯಿಯನ್ನ ಕೆಸಿ ವೀರೇಂದ್ರ ಪಪ್ಪಿ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ.
ಅದೇ ದುಡ್ಡನ್ನೇ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ಬಿಹಾರ ಚುನಾವಣೆಯನ್ನು ಎದುರಿಸ್ತಾ ಇದೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ನೋಡಿ, ಬಿಹಾರ ಚುನಾವಣೆ ಅನೌನ್ಸ್ ಆಗಿದೆ. ಮುಂದಿನ ತಿಂಗಳು 6 ಮತ್ತು 11 ಚುನಾವಣೆ, ಎರಡು ಹಂತಗಳಲ್ಲಿ ಎಲೆಕ್ಷನ್. ಸೊ ಬಿಹಾರದಲ್ಲಿ ಈಗಾಗಲೇ ಪ್ರಚಾರವೂ ಸಹ ಬಿರುಸಿನಿಂದ ಸಾಗ್ತಾ ಇದೆ. ಒಂದು ಕಡೆ ಮಹಾಗಠಬಂಧನ್ ಅಥವಾ INDIA ಮೈತ್ರಿಕೂಟ ನಾವೇ ಗೆಲ್ತೀವಿ ಅನ್ನುವ ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇರುವಂಥದ್ದು. ಅಲ್ಲಿ ಕಾಂಗ್ರೆಸ್ ಪ್ರಚಾರವನ್ನ ದೊಡ್ಡ ಮಟ್ಟದಲ್ಲಿ ಶುರು ಮಾಡಿಕೊಂಡಿದೆ. ಇದೆಲ್ಲದರ ನಡುವೆ ಆ ಪ್ರಚಾರಕ್ಕೆ ಮತ್ತು ಬಿಹಾರ ಚುನಾವಣೆಗೆ ಬಳಕೆ ಆಗ್ತಾ ಇರ್ತಕ್ಕಂಥದ್ದು ಇದೇ ಕೆಸಿ ವೀರೇಂದ್ರ ಪಪ್ಪಿ ಕೊಟ್ಟಿರ್ತಕ್ಕಂಥ 300 ಕೋಟಿ ಅನ್ನುವ ರೀತಿಯಾದಂತಹ ಆರೋಪವನ್ನ ಆರ್ ಅಶೋಕ್ ಅವರು ಮಾಡಿದ್ದಾರೆ. ಈ ಆರೋಪ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದೆ.
ಬಿಹಾರ್ ಚುನಾವಣೆಗೆ ಇಲ್ಲಿಂದನೇ ಫಂಡಿಂಗ್ ಅನ್ನೋದು ಜಗಜ್ಜಾಹೀರಾತ. ಗ್ಯಾಮ್ಲಿಂಗ್ ದುಡ್ಡಿದು. ದೇಶ ವಿದೇಶಗಳಲ್ಲಿ ನಮ್ಮ ಭಾರತದ ಹಣ ದೇಶ ವಿದೇಶಗಳಲ್ಲಿ ಇಟ್ಟಿದ್ದಾರೆ ಇವತ್ತು. ಅದನ್ನ ಇವತ್ತು ಇಡಿ ಅವರು ಕಂಡುಹಿಡಿದಿದ್ದಾರೆ. ಹಣವನ್ನ ವಾಪಸ್ ಸರ್ಕಾರಕ್ಕೆ ಬರೋ ರೀತಿ ಮಾಡ್ತಾ ಇದ್ದಾರೆ. 100% ಇಷ್ಟು ಹಣನೂ ಕೂಡ ಬಿಹಾರದ ಕಾಂಗ್ರೆಸ್ ಚುನಾವಣೆಗೆ ಹೋಗ್ತಾ ಇತ್ತು. ಇವತ್ತು ರಾಹುಲ್ ಗಾಂಧಿಯವರು ಇದಕ್ಕೆ ಉತ್ತರ ಕೊಡಬೇಕು. ಅವರು ವೋಟ್ ಚೋರಿ ಅದು ಇದು ಹೇಳ್ತಾರಲ್ಲ, ಈಗ ಈ ಚೋರಿಗೆ, ಹಣ ಚೋರಿಗೆ, ಮನಿ ಚೋರಿಗೆ ಅವರು ರಾಹುಲ್ ಗಾಂಧಿ ಉತ್ತರ ಕೊಡಬೇಕು. ದೇಶದ ಜನತೆಗೆ ಬಿಹಾರಕ್ಕೆ ಹಣ ಹೋಗ್ತಾ ಇತ್ತಲ್ಲ, ಚಿನ್ನದ ಗಟ್ಟಿಗಳು ಹೋಗ್ತಾ ಇತ್ತಲ್ಲ, ಅದಕ್ಕೆ ಉತ್ತರ ಕೊಡಿ ಅಂತ ನಾವು ಕೇಳಿ.